Hello, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಸಂಡೇ ಆಗಿದ್ರಿಂದ ಎಲ್ಲಾದರೂ ಹೋಗೋಣ ಆಚೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ಸ್ಪೆಷಲ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸೊ ಆ ಪ್ಲೇಸ್ ಯಾವುದು, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ತಿಳ್ಕೊಬೇಕು ಅನ್ನೋದಾದರೆ ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಬೇಕು ಅಂದರೆ ನೀವು ನನ್ನ ಜೊತೆನೇ ಬನ್ನಿ. ಆಗಿದ್ರೆ ಹೋಗೋಣ ಬನ್ನಿ. ಈಗ
ನಾವಿರೋ ಪ್ಲೇಸಿಂದ ಹೋಗ್ತಾ ಇರೋ ಪ್ಲೇಸ್ಗೆ ಸ್ವಲ್ಪ ದೂರನೇ ಇದೆ. ಡಿಸ್ಟೆನ್ಸ್ ಜಾಸ್ತಿ ಆಗಿದ್ದರಿಂದ ನಾವು ಬೆಳಗ್ಗೆ ಬೇಗನೆ ಬಿಟ್ವಿ. ಸೆವೆನ್ ಥರ್ಟಿಗೆಲ್ಲ ಮನೆಯಿಂದ ಲೆಫ್ಟ್ ಆಗಿದ್ವಿ. ಸೊ ಬೆಳ ಬೆಳಗ್ಗೆ ಆಗಿದ್ದರಿಂದ ಬಸ್ಸಲ್ಲಿ ಅಷ್ಟೊಂದು ಜನ ಇರಲಿಲ್ಲ. ಸಂಡೇ ಸ್ವಲ್ಪ ಬಸ್ಸಲ್ಲೆಲ್ಲ ಜನ ಕಡಿಮೆ ಇರ್ತಾರೆ, ಯಾರೂ ಕೆಲಸಕ್ಕೆ ಹೋಗ್ತಾ ಇರಲ್ವಲ್ಲ. ಹಾಗಾಗಿ ನನಗೆ ಒಂದು ಸೀಟು ಮತ್ತು ಚಿಂಟು ಅವ್ರ ಪಾಪ ಒಂದು ಸೀಟಲ್ಲಿ ಕೂತಿದ್ದಾರೆ. ಸೊ ನೋಡೋಣ, ನಿಮ್ಗೆ ಇಷ್ಟ ಆಗುತ್ತೆ ಆ ಪ್ಲೇಸು ಅಂತ ಹೇಳ್ಬಿಟ್ಟು. ಸೀಕ್ರೆಟಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆ ಜಾಗಕ್ಕೆ ಹೋದ್ಮೇಲೆ ಆ ಜಾಗ ತೋರಿಸ್ಬಿಟ್ಟು ಅದ್ರ ಬಗ್ಗೆ ಹೇಳೋ ಹೇಳೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳ್ತಾ ಇಲ್ಲ ಅಷ್ಟೇ. ಸೊ ಹೋಗ್ತಾ ಇದ್ವಿ. ನೀವು ಟಿಫನ್ನು ಏನು ಮಾಡ್ಕೊಂಡಿಲ್ಲ, ಸೆವೆನ್ ತರ್ಟಿಗೆಲ್ಲ ಏನು ತಿನ್ನೋಕ್ಕೆ ಮನಸ್ಸೇ ಬರಲ್ಲ. ಸೊ ಹಂಗಾಗಿ ನೋಡೋಣ, ಹೋಗ್ಬಿಟ್ಟು ಅಲ್ಲೇ ಹೋಗಿ ಟಿಫನ್ ಮಾಡ್ಕೊತೀವಿ. ನಾವೀಗ ಬನ್ನೇರುಘಟ್ಟದಿಂದ ಕೆಂಗೇರಿ ನಿಯರ್ ಇದ್ದೀವಿ. ಸೊ ಕೆಂಗೇರಿಗೆ ಹೋಗ್ಬಿಟ್ಟು ಅಲ್ಲೇನಾದರೂ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅದಾದಮೇಲೆ ನಾವು ಅಲ್ಲಿಂದ ಮತ್ತೆ ಇನ್ನೊಂದು ಬಸ್ಸಲ್ಲಿ ರಾಮೋಹಳ್ಳಿಗೆ ಹೋಗಬೇಕು. ರಾಮೋಹಳ್ಳಿಗೆ ಯಾಕೆ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ ಮುಂದೆ. ಸೊ ಕೆಂಗೇರಿಗೆ ಹೋದ್ಮೇಲೆ ಅಲ್ಲೇ ಬಸ್ ಸ್ಟಾಪಲ್ಲೇ ಒಂದು ಕದಂಬ ಅಂತ ಹೋಟೆಲ್ ಇದೆ, ಅಲ್ಲೇ ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಇಡ್ಲಿ, ದೋಸೆ ಮತ್ತು ರೈಸ್ ಬಾತ್ ಎಲ್ಲ ತಿಂದ್ಕೊಂಡು. ಸೊ ಚಿಂಟಿಗೆ ಸೂಪರಾಗಿದೆ ಅಂತೆ, ಆಚೆ ಕಡೆ ಊಟ ಅಂದರೆ ಸೂಪರಾಗೇ ಇರುತ್ತೆ. ಅದಾದಮೇಲೆ ನೋಡಿ, ಅಲ್ಲಿಂದ ಮತ್ತೆ ಕೆಂಗೇರಿಂದ ಒಂದು ಬಸ್ಸು ಹಿಡ್ಕೊಂಡು ಬಂದು ರಾಜರಾಜೇಶ್ವರಿ ಕಾಲೇಜ್ ಹತ್ರ ಇಳ್ಕೊಂಡು ಅಲ್ಲಿಂದ ಮತ್ತೆ ಕ್ಯಾಬ್ ಮಾಡಿಕೊಂಡು ನಾವು ರಾಮೋಹಳ್ಳಿಗೆ ಹೊರಟ್ ಹೊರಟಿದ್ದೀವಿ.
ಬೆಂಗಳೂರಲ್ಲಿ ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಬೇಕು ಅಂದ್ರೇ ಕಷ್ಟ. ಸುಮಾರು ಬಸ್ಗಳನ್ನು ಹಿಡಿಬೇಕು, ಬೇಗನೆ ಹೊರಡಬೇಕು, ಎಲ್ಲ ದೂರ ದೂರ ಪ್ಲೇಸ್ಗಳು, ಆಮೇಲೆ ಟ್ರಾಫಿಕ್ ಬೇರೆ ಇರುತ್ತೆ. ಹಾಗಾಗಿ ಸೊ ಅದರಿಂದ ನಾವು ಬೆಳೆ ಬೆಳಗ್ಗೆನೇ ಬೇಗ ಹೊರಟಿದ್ವಿ. ಸೊ ಫೈನಲ್ ಆಗಿ ನಾವು ಯಾವ ಜಾಗಕ್ಕೆ ಬರಬೇಕಾಗಿತ್ತೋ ಹತ್ತತ್ರ ಆ ಜಾಗಕ್ಕೆ ಬಂದಾಯಿತು. ಸೊ ನಾವು ಈಗ ಹೊರಟಿರುವಂತಹ ಪ್ಲೇಸ್ ಯಾವುದು ಅಂದರೆ ಬಿಗ್ ಬಾಸ್ ಮನೆ. ಸೊ ಬಿಗ್ ಬಾಸ್ ಮನೆ ನೋಡ್ಕೊಂಬರೋಕ್ಕೋಸ್ಕರ ನಾವು ಬೆಳಗ್ಗೆನೇ ಬೇಗ ಹೊರಟಿದ್ವಿ. ನಾನು ಸುಮಾರು ದಿನಗಳಿಂದ ಹೇಳ್ತಾ ಇದ್ದೆ, ನಾನು ಒನ್ ಟೈಮ್ ಆದರೂ ಬಿಗ್ ಬಾಸ್ ಮನೆ ಒಳಗಡೆ ಹೋಗಬೇಕು, ಬಿಗ್ ಬಾಸ್ ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಹಂಗಾಗಿ ಹಾಗಾಗಿ ಇವತ್ತು ನನ್ನ ಹೆಲ್ತು ಸ್ವಲ್ಪ ಸರಿ ಇಲ್ಲದೇ ಇದ್ದರೂ ಕೂಡ ನಾನು ಇವತ್ತು ಹೊರಟು ರೆಡಿಯಾದೆ. ನೋಡಿ, ಫೈನಲ್ಲಾಗಿ ಬಿಗ್ ಬಾಸ್ ಮನೆ ಇರುವಂತಹ ಜಾಗವನ್ನು ನಾವು ರೀಚ್ ಆದ್ವಿ. ಸೊ ಇದೇ ಬಿಗ್ ಬಾಸ್ ಶೋ ನಡೆಯುವಂತಹ ಜಾಗ. ಸೊ ನನಗೆ ತುಂಬ ಇಷ್ಟ ಇತ್ತು ಒಳಗಡೆ ಹೋಗ್ಬಿಟ್ಟು ಸ್ವಲ್ಪನಾದ್ರು ವಿಡಿಯೋ ತೊಗೊಳ್ಬೇಕು. ಪೂರ್ತಿ ಮನೆ ಒಳಗಡೆ ಅಲ್ಲ, ಅಟ್ಲೀಸ್ಟ್ ಲೊಕೇಶನ್ ಏನಿದೆ ಅದ್ರ ಒಳಗಡೆ ಗೇಟಿಂದ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ವಿಡಿಯೋ ತೆಗಿಬೇಕು ಅಂತ ಹೇಳ್ಬಿಟ್ಟು. ಸೊ ಆದರೆ ನಮ್ಮ ಹಸ್ಬೆಂಡ್ ತುಂಬಾ ಪ್ರಯತ್ನ ಪಟ್ಟರು, ಅಲ್ಲಿದ್ದವ್ರ ಹತ್ರ ಕೇಳಿದ್ರು, ಬಟ್ ಒಳಗಡೆ ಬಿಡಲ್ಲ, ಯಾರಿಗೂ ಕೂಡ ಬಿಡಲ್ಲ, ಎಲ್ಲರಿಗೂ ಒಂದೇ ರೂಲ್ಸು, ಬಿಡಲ್ಲ ಅಂತ ಹೇಳಿಬಿಟ್ರು ಅವರು.
ಒಳಗಡೆ ಬಿಡಲ್ವಾ ಸರ್? ಬಿಡಲ್ವಾ? ಹೌದಾ? ಜಸ್ಟ್ ಇಲ್ಲಿ ಗೇಟಿಂದ ಎಂಟ್ರೆನ್ಸ್ ಇಲ್ವಾ? ಹೌದಾ? ಹಾಂ, Colourful Jagattu. ಹಾಂ, ನೀವು ಇಲ್ಲಿ ಕೆಲಸ ಮಾಡ್ತೀರಾ ಸರ್?
ಇಲ್ಲ, ಚಿಕನ್ ಕೊಡೋದು
ಹಾಂ, ಹೇಳಿ.
ಚಿಕನ್ ಕೊಡ್ತೀವಲ್ಲ, ಅದಕ್ಕೆ ಕೊಲೆ
ಅದಕ್ಕೆ ಒಳಗಡೆ ಹೋಗೋದು ಇಲ್ಲ, ಬಿಡಲ್ಲ.
ಅದಕ್ಕೂ ಇದು ಮಾಡಬೇಕು, ಒಳಗೆ ಹೋಗ್ಬೇಕು.
ಹಾಂ, ಹಾಂ,
ಶೋ ನೋಡಕ್ ಬಿಡ್ತಾರೆ. ಬೇರೆ ಬೇರೆ ಒಬ್ರು ಅವ್ರ ಕಡೆಯಿಂದ ಅವ್ರು ಬಿಡ್ತಾರೆ.
ಹೌದಾ? ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಾ ನಂಗೆ ಒಂದ್ಸಲ ಏನಾದ್ರು ಎಂಟ್ರಿ ಸಿಗುತ್ತಾ ಇಲ್ಲಿ?
ಇಲ್ಲ, ನನ್ನ ನನ್ನ ಕಡೆಯಿಂದ ಯಾರು ಸಿಗಲ್ಲ.
ಅಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಸಿಗುತ್ತಾ? ಸಿಗಲ್ವಾ? ಶೋ ನೋಡೋಕ್ಕೆ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೇಕು ಮತ್ತೆ ಅವ್ರಿಗೆ?
ನನಗೂ ಗೊತ್ತಿಲ್ಲ, ನಮ್ಮ ರೂಮ್.
ಸೊ ನೋಡಿ ಸೊ ನೋಡಿ ಫ್ರೆಂಡ್ಸ್, ಇದೇ ಬಿಗ್ ಬಾಸ್ ಮನೆ ಇಲ್ಲಿ ಕಾಣಿಸ್ತಿದೆ ಅಲ್ವಾ? ಸೊ ಇದ್ರ ಒಳಗಡೆ ಯಾರಿಗೂ ಎಂಟ್ರಿ ಇಲ್ಲ ಅಂತೆ. ನಾವು ರಿಕ್ವೆಸ್ಟ್ ಮಾಡಿದ್ವಿ, ತುಂಬ ರಿಕ್ವೆಸ್ಟ್ ಮಾಡಿದ್ರು, ಸೊ ಬಿಡಲ್ಲ ಅಂತೆ ಅವರು. ಸೊ ಕಾಂಟ್ಯಾಕ್ಟ್ ಮಾಡಿ ಏನೋ ಹೋಗ್ಬೇಕಂತೆ. ನಮ್ಗೆ ಕಾಂಟ್ಯಾಕ್ಟ್ ಲಿಸ್ಟ್ ಎಲ್ಲ ಕಾಂಟ್ಯಾಕ್ಟ್ ಎಲ್ಲ ಇರಲಿಲ್ಲ, ಹಂಗಾಗಿ ಒಳಗಡೆ ಬಿಡ್ತಾ ಇಲ್ಲ. ತುಂಬ ಆಸೆ ಪಟ್ಕೊಂಡು ಅಲ್ಲಿಂದ ಬಂದೆ ನಾನು. ಸೊ ಆದರೆ ಏನು ಮಾಡಬೇಕು, ಕೊಡ್ತಾ ಇಲ್ಲ ಒಳಗಡೆ ಹೋಗೋಕ್ಕೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಬಿಗ್ ಬಾಸ್ ಶೋ ನೋಡದೆ ಇರೋರೇ ಇಲ್ಲ ಅನಿಸುತ್ತೆ. ಎಲ್ಲರಿಗೂ ಆಲ್ಮೋಸ್ಟ್ ಬಿಗ್ ಬಾಸ್ ಶೋ ಅಂದ್ರೇ ತುಂಬ ಇಷ್ಟ. ನೋಡಿ, ಇದೇ ಬಿಗ್ ಬಾಸ್ ಮನೆ, ಇದೇ ಬಿಗ್ ಬಾಸ್ ಮನೆ. ಇಲ್ಲಿಂದ ಹೆಚ್ಚು ಕಡಿಮೆ ಇಲ್ಲಿಂದ ಹೆಚ್ಚು ಕಡಿಮೆ ಒಂದು ಹಂಡ್ರೆಡ್ ಮೀಟರ್ ಒಳಗಡೆ ಹೋಗಬೇಕು. ಅದಾದಮೇಲೆ ಅಲ್ಲಿ ಮನೆ ಇದೆ. ಮತ್ತು ಕೆಲವೊಂದು ಶೆಡ್ ಥರ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಫುಲ್ ಒಳಗಡೆ ಹೋಗಬೇಕು, ಅದ್ರ ಒಳಗಡೆ ಬಿಗ್ ಬಾಸ್ ಮನೆ ಇರೋದು. ಶೋ ನೋಡೋಕ್ಕೆಲ್ಲ ಬಿಡ್ತಾರಂತೆ, ಅದಕ್ಕೇನೋ ಅಪಾಯಿಂಟ್ಮೆಂಟ್ ತೊಗೋಬೇಕಂತೆ. ನನಗೆ ತುಂಬ ಇಷ್ಟ ಒಳಗಡೆ ಹೋಗೋಕ್ಕೆ. ನೋಡೋಣ, ಟ್ರೈ ಮಾಡ್ತೀನಿ. ಏನಾದರೂ ಆಪರ್ಚುನಿಟಿ ಸಿಕ್ಕರೆ ಖಂಡಿತ ನಾನು ಹೋಗ್ತೀನಿ. ನಂಗೆ ತುಂಬ ಇಷ್ಟ ಬಿಗ್ ಬಾಸ್ ಮನೆ ಒಳಗಡೆ ಹೋಗೋಕ್ಕೆ. ನೋಡುವ, ಒಂದ್ಸಲ ಒಳಗಡೆ ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಸದ್ಯಕ್ಕೆ ನಮಗೆ ಗೇಟಿಂದಾನೇ ಗೇಟ್ ಪಾಸ್ ಕೊಟ್ಬಿಟ್ರು. ನೋಡಿ ಎಷ್ಟು ಸೇಫ್ಟಿ ಇದೆ. ಫುಲ್ಲು ಕಲ್ಲೆಲ್ಲ ಹಾಕ್ಬಿಟ್ಟು ಅದು ಫುಲ್ ಸೇಫ್ಟಿ ಮಾಡಿಬಿಟ್ಟಿದ್ದಾರೆ. ಸೊ ಒಳಗಡೆ ಎಂಟ್ರಿ ಇಲ್ಲ, ನೋಡುವ ಫ್ಯೂಚರಲ್ಲಿ ಆದರೆ ಖಂಡಿತ ಹೋಗ್ತೀನಿ. ಸದ್ಯಕ್ಕೆ ಗೇಟ್ ನೋಡ್ಕೊಂಡು ಬಂದ್ವಿ, ಬೇಜಾರಾಯಿತು ಒಳಗಡೆ ಬಿಡದೇ ಇರೋದಕ್ಕೆ. ನೋಡುವ, ಇಲ್ಲಿಂದ ಬೇರೆ ಕಡೆಗೆ ಹೋಗ್ತೀವಿ.
ನೋಡಿ, ಇದೇ ಬಿಗ್ ಬಾಸ್ ನಡೆಯುವಂತಹ ಸ್ಥಳ. ಬಿಗ್ ಬಾಸ್ ಶೋ ಏನು ನಡೆಯುತ್ತೆ ಇಲ್ಲೇ ನಡೆಯೋದು. ಸುಮಾರಷ್ಟು ಈ ಥರದ್ದು ದೊಡ್ಡ ದೊಡ್ಡ ಶೆಡ್ಗಳಿತ್ತು ಅಲ್ಲೆಲ್ಲನೂ, ಒಂದು ಬಿಲ್ಡಿಂಗ್ ಕೂಡ ಇತ್ತು. ಸೊ ಅಲ್ಲಿ ಯಾರಿಗೂ ಎಂಟ್ರಿ ಇರಲಿಲ್ಲ. ಅಲ್ಲಿ ಕೆಲವೊಬ್ಬರು ಏನು ಐಟಮ್ಸ್ ಕೊಡೋಕ್ಕೆ ಅದಕ್ಕೆ ಏನು ಪರ್ಮಿಷನ್ ಕೊಟ್ಟಿರ್ತಾರಂತೆ, ಆ ಟೈಮಲ್ಲಿ ಮಾತ್ರ ಬಂದು ಹೋಗ್ಬೇಕಂತೆ. ಸೊ ನಮಗೆಲ್ಲ ಅಲೋ ಇರಲಿಲ್ಲ, ಹೋಗೋಕ್ಕಾಗಲಿಲ್ಲ ಒಳಗಡೆ ಎಲ್ಲ. ರಿಕ್ವೆಸ್ಟ್ ಮಾಡಿದ್ವಿ, ಜಸ್ಟ್ ಗೇಟ್ ಓಪನ್ ಮಾಡಿ ಗೇಟಿಂದ ಒಳಗಡೆ ಹೋಗ್ಬಿಟ್ಟು ಅಲ್ಲಿ ನೋಡ್ಕೊಂಡು ಬರ್ತೀವಿ ಅಂತ. ಇಲ್ಲ ಇಲ್ಲ ಆ ಥರ ಎಲ್ಲ ಇರಲ್ಲ ಅಂತ. ಸೊ ಅಲ್ಲಿ ಅವರಿಗೂ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅಲ್ವಾ, ಸೊ ಹಂಗಾಗಿ ಬಿಡೋಕ್ಕಾಗಲ್ಲ. ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಸೊ ನೋಡಿ, ಅಲ್ಲಿಂದ ಎಂಟ್ರೆನ್ಸು ಎಂಟ್ರೆನ್ಸ್ ಹೋಗೋಕ್ಕೆ ನಾವು ಹೆಚ್ಚು ಕಡಿಮೆ ಒಂದು ಇನ್ನೂರಿಂದ ಮುನ್ನೂರು ಮೀಟರಷ್ಟು ವಾಕ್ ಮಾಡ್ಕೊಂಡು ಹೋಗಬೇಕು, ಅಷ್ಟೊಂದು ದೂರ ಇದೆ. ಸೊ ಅದಾದಮೇಲೆ ಅಷ್ಟೇ ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಬೇಕಲ್ವಾ, ಒಂದು ದೊಡ್ಡ ಮನೆ ಕೂಡ ಇದೆ ಅಲ್ವಾ, ಬಿಗ್ ಬಾಸ್ ಮನೆಯೇ ಇಷ್ಟು ದೊಡ್ಡದಾಗಿದೆ. ಸೊ ಅದಕ್ಕೆ ಈ ಥರ ಬೇಕು. ನೋಡಿ, ಗೋಡೆ ಎಲ್ಲ ಯಾವ ರೀತಿಯಾಗಿ ಭದ್ರವಾಗಿ ಕಟ್ಬಿಟ್ಟಿದ್ದಾರೆ, ಯಾರು ಕೂಡ ಹೋಗೋಕ್ಕಾಗಲ್ಲ ಒಳಗಡೆ. ಸೆಕ್ಯೂರಿಟಿನೂ ಅಷ್ಟೇ ತುಂಬ ಟೈಟಾಗಿರುತ್ತೆ, ಯಾರು ಅವ್ರ ಕಣ್ ತಪ್ಪಿಸಿ ಒಳಗಡೆ ಹೋಗೋಕ್ಕಾಗಲ್ಲ. ಅಲ್ಲಿ ಸುಮಾರು ಜನ ಒಳಗಡೆ ಕೂಡ ಇದ್ದರು. ಫೈನಲಿ ಒಳಗೆ ಹೋಗೋಕ್ಕಂತೂ ಆಗಲಿಲ್ಲ, ಬೇಜಾರಾಯಿತು. ಅಟ್ಲೀಸ್ಟ್ ಅಲ್ಲಿ ಆದರೂ ಹೋಗಿ ಬಂದೆ ಅಲ್ವಾ, ಅದು ಸ್ವಲ್ಪ ಸಮಾಧಾನ ಅಷ್ಟೆ. ಒಂದು ಕಿಲೋಮೀಟರ್ ದೂರದಿಂದನೂ ನಿಮಗೆ ಆ ಮನೆ ಕಾಣಿಸುತ್ತೆ, ಅಷ್ಟು ದೊಡ್ಡದಾಗಿದೆ. ನೋಡಿ, ಸುಮಾರು ದೂರ ಬಂದಿದ್ದೀನಿ, ಅಲ್ಲಿಂದ ಕೂಡ ಮನೆಗಳು ಕಾಣಿಸ್ತಾ ಇದೆ. ಇದು ಪೂರ್ತಿ ಏನಿದೆ ಕಾಣಿಸ್ತಿರೋದು ಅದು ಪೂರ್ತಿಯಾಗಿ ಬಿಗ್ ಬಾಸ್ ನಡೆಯುವಂತಹ ಜಾಗನೇ. ಸೊ ಬಿಗ್ ಬಾಸ್ ನಡೆಯುವಂತಹ ಸ್ಥಳ, ಅದರದ್ದೇ ಮನೆ ಅದು. ಸೊ ಈ ಶೆಡ್ಗಳಲ್ಲಿ ಯಾವುದ್ರಲ್ಲಿ ಮನೆ ಇದೆ ಅಂತ ಗೊತ್ತಿಲ್ಲ. ನಾನು ಅಂದ್ಕೊಂಡೆ ಆ ಬಿಲ್ಡಿಂಗ್ ಏನಿದೆ ಅದೇ ಬಿಗ್ ಬಾಸ್ ಶೋ ನಡೆಯುವಂತಹ ಜಾಗ ಇರಬೇಕೇನೋ ಅಂತ ನಾನು ಅಂದ್ಕೊಂಡೆ.
ನಾವು ಬಿಗ್ ಬಾಸ್ ಮನೆಗೆ ಹೋಗಿಲ್ಲ.
ಬಿಗ್ ಬಾಸ್ ಮನೆ ನೋಡೋಕ್ಕೆ ಅಂತ ಬಂದ್ವಿ, ಬಟ್ ಗೊತ್ತಿತ್ತು ಒಳಗಡೆ ಬಿಡಲ್ಲ ಅಂತ ರಿಕ್ವೆಸ್ಟ್ ಮಾಡಿದ್ರು, ಬಿಟ್ಟಿಲ್ಲ ಅವರು. ಈಗ ಅಲ್ಲಿಂದ ನೆಕ್ಸ್ಟು ಇಲ್ಲೇ ಒಂದು ನಿಯರು ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಬನ್ನಿ, ನೀವು ಹಾಗೆ ನಮ್ಮ ಜೊತೆಗೆ ದೇವಸ್ಥಾನ ತೋರಿಸ್ತೀವಿ ಬನ್ನಿ ಅಲ್ವಾ ಚಿಂಟು, ಅಲ್ವೇನಾ? ಸೊ ಹಾಗೆ ಹೋಗಿ ದೇವಸ್ಥಾನದಿಂದ ನೋಡೋಣ ನೆಕ್ಸ್ಟ್ ಪ್ಲ್ಯಾನ್ ಏನಾಗುತ್ತೆ ಅಂತ.
ಅಮ್ಮ ಜಾರ್ತೀವಿ ನಾವು.
ಸದ್ಯಕ್ಕೆ ದೇವಸ್ಥಾನ ನೋಡ್ಕೊಂಬರೋಣ ಅಲ್ವಾ ಚಿಂಟು?
ಬಿಗ್ ಬಾಸ್ ಶೋ ನಡೆಯುವಂಥ ಜಾಗ ಆದಮೇಲೆ ನೆಕ್ಸ್ಟ್ ಅಲ್ಲೇ ನಿಯರಲ್ಲಿ ಮುಕ್ತಿನಾಗ ದೇವಾಲಯ ಅಂತ ಇದೆ. ಇದು ಅಷ್ಟೇ ತುಂಬ ಫೇಮಸ್ ಅಂತೆ. ಸೊ ಹಾಗೆ ಅಲ್ಲೇ ಹತ್ತಿರ ಅಲ್ಲಿಂದ ಒಂದು ಕಿಲೋಮೀಟ್ರ್ ಏನೋ ಆಗುತ್ತೆ, ಅಲ್ಲೇ ದೇವಸ್ಥಾನ ಇತ್ತು. ಸೊ ಆ ದೇವಸ್ಥಾನಕ್ಕೆ ಹೋದ್ವಿ ನಾವು. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ, ತುಂಬ ದೊಡ್ಡದಾಗಿದೆ. ಅಲ್ಲಿ ಪೂರ್ತಿಯಾಗಿ ಈ ನಾಗದೇವತೆಗಳನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮಾರಷ್ಟು ದೇವರುಗಳಿದೆ, ಚಿಕ್ಕ ಚಿಕ್ಕದಾಗಿ ಎಲ್ಲ ಪ್ರತಿಷ್ಠಾಪನೆ ಮಾಡಿದರು. ನೀವು ಇದನ್ನು ಟಿ ವಿಯಲ್ಲೂ ನೋಡಿರ್ತೀರ, ಯಾಕೆ ಅಂದರೆ ಡಾಕ್ಟರ್ ಗೌರಿಯಮ್ಮ ಅಂತ ಏನಿದ್ದಾರೆ ಅಲ್ವಾ, ಸೊ ಅವರು ಈ ದೇವಸ್ಥಾನದ ಅಧ್ಯಕ್ಷರು ಏನೋ ಇದ್ದಾರೆ, ಗೊತ್ತಿಲ್ಲ ನನಗೆ ಏನಿದ್ದಾರೆ ಅಂತ. ಸೊ ಮುಖ್ಯಸ್ಥರೇ ಅವರು, ಈ ದೇವಸ್ಥಾನದ ಮುಖ್ಯಸ್ಥರೇ. ನೋಡಿ, ಪೂರ್ತಿಯಾಗಿ ಇಲ್ಲಿ ನಾಗರ ಕಲ್ಲುಗಳನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಫೇಮಸ್ ಅಂತೆ ಇಲ್ಲಿ. ಸೊ ಏನಾದರೂ ಬೇಡ್ಕೊಂಡ್ರೆ ಸಕ್ಸಸ್ ಆಗುತ್ತೆ ಅಂತ ಹೇಳಿದರು. ಸೊ ಗೊತ್ತಿಲ್ಲ ನನಗೆ. ಸೊ ಇಲ್ಲಿ ಬಂದವರೆಲ್ಲ ಹೇಳ್ತಾಯಿದ್ರು, ಇಲ್ಲ ಇಲ್ಲಿ ಏನಾದರೂ ಬೇಡ್ಕೊಂಡ್ರೆ ಅದು ಬೇಡಿಕೆ ಈಡೇರುತ್ತೆ ಅಂತ ಹೇಳ್ತಾಯಿದ್ರು. ಡಾಕ್ಟರ್ ಗೌರಿಯಮ್ಮ ಅಂತ ಏನಿದ್ದಾರೆ ಅಲ್ವಾ, ಸೊ ನೀವು ಸಿಹಿ ಕಹಿ ಚಂದ್ರು ಅವರು ನಡೆಸ್ಕೊಡ್ತಾರಲ್ವ ಬೊಂಬಾಟ್ ಭೋಜನ ಅಂತ, ಆ ಕಾರ್ಯಕ್ರಮದಲ್ಲಿ ನೀವು ಡಾಕ್ಟರ್ ಗೌರಿಯಮ್ಮ ಅಂತ ಇದ್ದಾರೆ. ಸೊ ಅವರನ್ನು ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ದೇವಸ್ಥಾನದಲ್ಲೇ ಅವರು ಸಿಗ್ತಾರೆ. ಸೊ ಅಲ್ಲಿ ಸುಮಾರು ರಶ್ ಕೂಡ ಇತ್ತು, ಅವ್ರನ್ನೂ ಕೂಡ ನಾನು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅವರು ಸುಮಾರಷ್ಟು ತೊಂದರೆಗಳಿಗೆ ಪರಿಹಾರ ಕೂಡ ಹೇಳ್ತಾರೆ. ಅಷ್ಟೇ ಅಲ್ಲದೆ ಆರೋಗ್ಯ ಸಮಸ್ಯೆಯನ್ನು ಕೂಡ ಇವರು ನಿವಾರಣೆ ಮಾಡ್ತಾರೆ. ನೋಡಿ, ಗೌರಿ ಅಮ್ಮ, ಡಾಕ್ಟರ್ ಗೌರಿ ಅಮ್ಮ ಇರುವಂತಹ ಜಾಗ ಇಲ್ಲೇ. ಸೊ ಇಲ್ಲಿ ಒಳಗಡೆ ಅವರು ಕೌನ್ಸ್ಲಿಂಗ್ ಅಂದರೆ ಪೇಷಂಟ್ ಇದ್ದರು ಅವ್ರ ಹತ್ರ. ನಾನು ಸ್ವಲ್ಪ ವೀಡಿಯೋ ತೊಗೊಂಡೆ. ಆಚೆ ಎಲ್ಲ ಸುಮಾರಷ್ಟು ಪೇಷಂಟ್ಸು ವೇಟ್ ಮಾಡ್ತಾಯಿದ್ರು ಅವರಿಗೋಸ್ಕರ. ಇನ್ನು ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಸುಮಾರು ದೊಡ್ಡದಾಗಿದೆ ದೇವಸ್ಥಾನ. ನನ್ನ ಮಗನಿಗೆ ಮಣ್ಣು ಸಿಗೋದೇ ಕಷ್ಟ, ಫುಲ್ ಮಣ್ಣಲ್ಲಿ ಆಟ ಆಡ್ಕೊಂಡು ಕೂತ್ಬಿಟ್ಟಿದ್ದ ಅವನು, ಚೆನ್ನಾಗಿ ಆಟ ಆಡ್ಕೊಂಡ ಮಣ್ಣಲ್ಲಿನೇ. ಸೊ ಅಲ್ಲಿಂದ ಮುಕ್ತಿನಗರ ದೇವಸ್ಥಾನದಲ್ಲಿ ಸ್ವಲ್ಪ ಇದ್ಬಿಟ್ಟು ಅಲ್ಲಿಂದ ನಾವು ಮತ್ತೆ ಒಂದು ಓಂಕಾರೇಶ್ವರ ದೇವಸ್ಥಾನ ಅಂತ ಇದೆ, ಸೊ ಆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ನಾನು ಇದೇ ಫಸ್ಟ್ ಟೈಮ್ ಹೋಗಿರೋದು, ನನ್ನ ಹಸ್ಬೆಂಡ್ ಹೋಗಿದ್ರಂತೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಹಂಗಾಗಿ ಮುಕ್ತಿನಾಗರ ದೇವಸ್ಥಾನದಿಂದ ನೆಕ್ಸ್ಟು ನಾವು ಓಂಕಾರೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಹೋಗ್ತಿರೋ ದೇವಸ್ಥಾನವೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ತೋರಿಸ್ತೀನಿ ನೋಡಿ ಮುಂದೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆ ದೇವಸ್ಥಾನ ನನಗೇನೋ ಡಿಫ್ರೆಂಟಾಗಿ ಕಟ್ಸಿದ್ದಾರೆ ಅಂತ ಅನ್ನಿಸ್ತು. ನಾನು ಫಸ್ಟ್ ಹೋದಾಗ ಈ ಮದುವೆಗೆಗೋಸ್ಕರ ಹಾಲ್ ಮಾಡ್ತಾರಲ್ವ, ಆ ಥರ ಏನಾದರೂ ಇರಬಹುದಾ ಅಂತ ಅಂದ್ಕೊಂಡೆ. ಅದಾದಮೇಲೆ ಮುಸ್ಲಿಮ್ದು ಮಸೀದಿ ಬರುತ್ತಲ್ಲ, ಆ ಥರ ಎಲ್ಲ ಕಾಣಿಸ್ತಾ ಇತ್ತು ನನಗೆ. ನೋಡೋಣ ಹೇಗಿರುತ್ತೆ ಅಂತ ಹೋದೆ. ಒಂಥರ ಡಿಫ್ರೆಂಟಾಗಿದೆ. ಏನಕ್ಕೋಸ್ಕರ ಇದು ಹಿಂಗಿದೆ ಅಂದರೆ, ಓಂಕಾರೇಶ್ವರ ದೇವಸ್ಥಾನ ಇಲ್ಲಿ ಸರ್ವಧರ್ಮ ಸಮನ್ವಯ ಅಂತ ಹೇಳ್ಬಿಟ್ಟು ಒಂದು ಇದನ್ನೇ ಮಾಡಿಬಿಟ್ಟಿದ್ದಾರೆ. ಎಲ್ಲರ ವಿಗ್ರಹ, ಎಲ್ಲ ಒಂದು ಕಮ್ಯುನಿಟಿಯವರ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿಬಿಟ್ಟು ಸ ಸರ್ವಧರ್ಮ ಸಮನ್ವಯ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಷ್ಟೇ ಅಲ್ಲದೆ ಸುಮಾರಷ್ಟು ಕಡೆ ನಾವು ಈಶ್ವರ ಲಿಂಗಗಳನ್ನು ಅಂದರೆ ಕೇದಾರನಾಥ, ರಾಮೇಶ್ವರ ಇಲ್ಲೆಲ್ಲ ದೇವಸ್ಥಾನಗಳಲ್ಲಿ ನಾವು ಹೋಗ್ಬಿಟ್ಟು ಅಲ್ಲೇ ಪರ್ಟಿಕ್ಯುಲರ್ ಒಂದೊಂದು ಕಡೆ ಹೋಗ್ಬಿಟ್ಟು ಮಹಾರಾಷ್ಟ್ರ, ತಮಿಳ್ನಾಡು ಹೋಗಿ ಆ ದೇವರ ದರ್ಶನ ಮಾಡ್ಕೊಂಬರ್ತೀವಿ. ಸೊ ಆದರೆ ಇಲ್ಲಿ ಎಲ್ಲ ದೇವರುಗಳನ್ನು ಒಂದೇ ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಇರಲಿಲ್ಲ. ಹಾಗಾಗಿ ನಾನು ಜ್ಯೋತಿರ್ಲಿಂಗಗಳನ್ನು ಯಾವುದೇ ರೀತಿ ವಿಡಿಯೋ ಮಾಡ್ಕೊಂಡು ಬಂದಿಲ್ಲ. ಇಲ್ಲೂ ಅಷ್ಟೇ ಅಲೋ ಇರಲಿಲ್ಲ. ನಾನು ಸ್ವಲ್ಪ ವಿಡಿಯೋ ತೊಗೊಂಡೆ. ಆಚೆ ವಿಡಿಯೋ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಬಟ್ ಒಳಗಡೆ ಮಾಡೋ ಹಾಗಿರಲಿಲ್ಲ. ಅಷ್ಟೇ ಅಲ್ಲದೆ ಇಲ್ಲೆಲ್ಲ ಇರೋದು ಚಿಕ್ಕ ಚಿಕ್ಕ ದೇವಸ್ಥಾನ. ಇನ್ನು ಮುಂದೆ ತೋರಿಸ್ತೀನಿ ನೋಡಿ, ಅದು ತುಂಬ ದೊಡ್ಡದಾಗಿದೆ.
ಎಲಿಫೆಂಟ್ ಬಾ, ಎಲಿಫೆಂಟ್ ಚಿಂಟುನ ಎತ್ಕೊಂಡು ಹೋಗ್ಬಾ.
ನೋಡಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದೇ ದೇವಸ್ಥಾನ ನನಗೆ ಡಿಫ್ರೆಂಟಾಗಿ ಕಾಣಿಸಿರೋದು. ಸೊ ತುಂಬ ದೊಡ್ಡದಾಗಿತ್ತು, ತುಂಬ ಚೆನ್ನಾಗಿತ್ತು, ತುಂಬ ಪೀಸ್ಫುಲ್ಲಾಗಿತ್ತು ಕೂಡ. ಸೊ ಒಳಗಡೆ ಹೋದರೆ ಮಾತ್ರ ಎಷ್ಟು ಚೆನ್ನಾಗಿದೆ ದೇವಸ್ಥಾನದ ಒಳಗಡೆ ಜೆ ಜ್ಯೋತಿರ್ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಎಲ್ಲ ಜ್ಯೋತಿರ್ಲಿಂಗಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಈ ದೇವಸ್ಥಾನ ತುಂಬಾ ಇಷ್ಟ ಆಯಿತು. ಇಲ್ಲಿ ಚಿಕ್ಕ ಚಿಕ್ಕದಾಗಿ ಇವಾಗೇನು ತೋರಿಸ್ತಿದ್ದೀರಲ್ವ, ಏನೋ ಚಿಕ್ಕ ಚಿಕ್ಕದು ಮಂಟಪ ಥರ ಮಾಡಿಬಿಟ್ಟು ಅಲ್ಲಿ ದ್ವೈತ ಮತ್ತು ಅದ್ವೈತ ಸಿದ್ಧಾಂತಗಳ ಪ್ರತಿಪಾದಕರು ಏನಿದ್ದಾರೆ ಅಲ್ವಾ, ಸೊ ಅವರು ಎಲ್ಲ ಐಡಲ್ ಮಾಡಿ ಕೂರಿಸಿದ್ದಾರೆ. ಸೊ ಎಲ್ಲನೂ ಅಷ್ಟೇ ಚಿಕ್ಕ ಚಿಕ್ಕದು ಮಂಟಪ ಇತ್ತು, ಆ ಮಂಟಪದೊಳಗೆ ಮೂರ್ತಿಗಳನ್ನು ಇಟ್ಬಿಟ್ಟು. ಸೊ ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಆಲದ ಮರ ಇದು. ಸೊ ಅಲ್ಲಿ ವನ ದೇವತೆ ಇದ್ದಾರೆ, ಅವರಿಗೂ ಅಷ್ಟೇ ಕರ್ಪೂರ ಬೆಳಗಿದ್ರೆ ನಾವು ಅಂದ್ಕೊಂಡಿರೋದು ಆಗುತ್ತಂತೆ. ಸೊ ಅದಾದಮೇಲೆ ಇದೇ ನೋಡಿ, ಇಲ್ಲಿ ಕ್ರಿಶ್ಚಿಯನ್ ಇದ್ದಾರೆ. ಎಲ್ಲ ಧರ್ಮದವ್ರನ್ನೂ ಅಷ್ಟೇ ದ್ವೈತ ಅದ್ವೈತ ಪ್ರತಿಪಾದಕರು ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಹಮ್ಮದ್ ಪೈಗಂಬರು, ಯೇಸು ಕ್ರಿಸ್ತ, ಇವರು ಎಲ್ಲರನ್ನೂ ಕೂಡ ಒಂದೊಂದು ಮಂಟಪದಲ್ಲಿ ಒಂದು ಮೂರ್ತಿಯನ್ನು ಮಾಡಿ ಕೂರಿಸಿದ್ದಾರೆ. ತುಂಬ ಚೆನ್ನಾಗಿತ್ತು. ಅಂದರೆ ನಾವೆಲ್ಲರೂ ಒಂದೇ, ಹಿಂದೂ, ಮುಸ್ಲಿಂ, ಬೌದ್ಧ, ಜೈನ್ ಇದ್ಯಾವುದು ಬೇರೆ ಅಲ್ಲ, ನಾವೆಲ್ಲರೂ ಒಂದೇ ಅನ್ನೋ ಥರ ಇಲ್ಲಿ ಒಂದು ಭಾವನೆಯನ್ನು ಮೂಡಿಸೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ಸುಮಾರಷ್ಟು ನಾವು ನೋಡಿರ್ತೀವಿ, ಬುಕ್ಸ್ಗಳಲ್ಲಿ ಓದಿರ್ತೀವಿ. ಸೊ ಸೋಷಿಯಾಲಜಿಯಲ್ಲಿ ಆಲ್ಮೋಸ್ಟ್ ಇದೆಲ್ಲ ಬರ್ತಾಯಿತ್ತು ನಮಗೆ. ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಇದು ಮಹಮ್ಮದ್ ಪೈಗಂಬರರು, ಹಾಗೆ ಸುಮಾರಷ್ಟು ಜನಗಳನ್ನು ನೋಡಿರ್ತೀವಿ. ಅದೆಲ್ಲದೂ ಕೂಡ ಇಲ್ಲೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಇದು ಕೂಡ.
ಇದು ಇಸ್ಲಾಂ ಧರ್ಮ, ಅವರು ಒಂದು ಪ್ರತಿಮೆನೇ ಇಲ್ಲದೆ ಪೂಜೆ ಮಾಡ್ತಾರಲ್ವ, ಸೊ ಪ್ರಾರ್ಥನೆ ಮಾಡ್ತಾರೆ, ಅದನ್ನು ತೋರಿಸೋದಕ್ಕೋಸ್ಕರ ಈ ರೀತಿಯಾಗಿ ಮಾಡಿದ್ದಾರೆ. ಹೋಲಾಗಿ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಅಲ್ಲೂ ಕೂಡ ಅಷ್ಟೇ ಒಬ್ಬರು ದೇವತೆ ಇದ್ದರು, ಅಲ್ಲಿ ಒಳಗಡೆ ವೀಡಿಯೋಗೆ ಅಲೋ ಇರಲಿಲ್ಲ. ಈ ಗಂಟೆ ನೋಡಿ ತುಂಬ ದೊಡ್ಡದಾಗಿತ್ತು, ಅದು ಬಾರಿಸ್ದಾಗ ಅಪ್ಪ ಭಯ ಆಗ್ಬಿಡ್ತು, ನಮ್ಮ ಚಿಂಟು ಭಯ ಪಟ್ಕೊಂಬಿಟ್ಟ. ಸೊ ಅಲ್ಲಿ ಸ್ವೀಟ್ ಕಾರ್ನ್ ಇತ್ತು, ಸ್ವಲ್ಪ ಏನಾದರೂ ತಿನ್ನಬೇಕಲ್ವ ಆಚೆ ಹೋದಾಗ ಚಟಪಟ ಅಂತ. ಸೊ ಹಂಗಾಗಿ ಸ್ವೀಟ್ ಕಾರ್ನ್ ಕೊಡು ತೊಗೊಂಡು ತಿಂತಾ ಇದ್ದೀವಿ.
ಸೊ ಬಿಗ್ ಬಾಸ್ ಮನೆ ಆಯಿತು, ಎರಡು ದೇವಸ್ಥಾನ ಆಯಿತು. ಇದಾದಮೇಲೆ ನೆಕ್ಸ್ಟು ಮನೆಗೆ ಹೋಗ್ತೀವಿ. ಹಾಸ್ ಹಾಸ್ ಈ ಕಡೆ ನೋಡು, ಚಿಂಟು ಪಾಪ ಮಮ್ಮು ಕೊಡ್ತಾನೆ. ಮೆಹೆ ಅದು ಮೆಹೆ ಅನ್ನಲ್ಲ.
ಇನ್ನೇನು ದೇವಸ್ಥಾನದಿಂದ ಓಂಕಾರೇಶ್ವರ ಟೆಂಪಲಿಂದ ನಾವು ಮನೆಗೆ ಹೋಗೋಣ ಅಂತ ಹೊರಟ್ವಿ. ಹಂಗೆ ಆನ್ the way ಅಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತಾ ಇತ್ತು. ಸೊ ಅಪ್ಪ ಮಗಂಗೆ ಸ್ವಲ್ಪ ಕ್ರಿಕೆಟ್ ಅಂದರೆ ಕ್ರೇಜು, ಹಾಗಾಗಿ ಅದನ್ನು ನೋಡ್ತಾ ಇದ್ದರು. ಅದನ್ನು ಸ್ವಲ್ಪ ನಾನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ.
ಫ್ರೆಂಡ್ಸ್, ಜಸ್ಟ್ ಮನೆಗೆ ಬಂದ್ವಿ. ಅಪ್ಪ ನಿಜವಾಗ್ಲೂ ಸಖತ್ ಟಯರ್ಡ್ ಆಗ್ಬಿಡ್ತು, ಬಿಸಿಲು ಬೇರೆ. ಸೊ ಎಲ್ಲ ಕಡೆ ಓಡಾಡಿ ಓಡಾಡಿನೇ ಸಖತ್ ಟಯರ್ಡ್ ಆಗ್ಬಿಟ್ಟಿದೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಅಂತೂ ಹೋಗೋಕ್ಕಾಗಲಿಲ್ಲ, ಆಚೆಯಿಂದನೇ ನೋಡ್ಕೊಂಡು ಬಂದ್ವಿ. ಅದಾದಮೇಲೆ ಎರಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಗಳು ಮಾತ್ರ ಸೂಪರ್ ಆಗಿತ್ತು. ಸೊ ಅದರಲ್ಲೂ ನನಗೆ ಓಂಕಾರೇಶ್ವರ ದೇವಸ್ಥಾನ ತುಂಬಾ ಇಷ್ಟ ಆಯಿತು. ಸೊ ನಾವು ಬೇರೆ ಕಡೆ ಎಲ್ಲ ನೋಡ್ತೀವಿ, ಕೇದಾರನಾಥ, ರಾಮೇಶ್ವರ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತೀವಿ, ಅಲ್ಲಿಯೇ ಹೋಗಿ ನೋಡ್ತೀವಿ. ಬಟ್ ಓಂಕಾರೇಶ್ವರ ದೇವಸ್ಥಾನದಲ್ಲಿ ಎಲ್ಲ ದೇವರುಗಳನ್ನು ಕೂಡ ಒಂದು ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ತುಂಬ ಪೀಸ್ಫುಲ್ ಅನಿಸುತ್ತೆ, ತುಂಬ ಸಮಾಧಾನ ಅನಿಸುತ್ತೆ ಮೈಂಡಿಗೆ. ಸೊ ಬೆಂಗಳೂರಲ್ಲಿ ಇದ್ದವರು ಯಾರು ಓಂಕಾರೇಶ್ವರ ದೇವಸ್ಥಾನಕ್ಕೆ ಹೋಗಿಲ್ಲ, ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ. ಸೊ ಮುಕ್ತಿನಾಗರ ಟೆಂಪಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ, ಹೋಗಿ. ಅಲ್ಲದೆ ನೀವು ಅಲ್ಲಿ ಡಾಕ್ಟರ್ ಗೌರಿ ಅಮ್ಮನವ್ರನ್ನು ಕೂಡ ಮೀಟ್ ಮಾಡ್ಬೋದು. ನಿಮ್ದು ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಮೊದಲೇನ ಅಪಾಯಿಂಟ್ಮೆಂಟ್ ತಗೊಂಡು ಹೋಗ್ಬೋದು. ಸೊ ಅವ್ರ ಹತ್ರ ನಿಮ್ಗೆ ಏನಾದ್ರು ಪ್ರಶ್ನೆಗಳು ಕೇಳೋದಿದ್ರು ಕೂಡ ಕೇಳ್ಕೊಬೋದು. ತುಂಬ ಚೆನ್ನಾಗಿದೆ ಆ ದೇವಸ್ಥಾನನೂ. ಸೊ ನನಗೆ ಸ್ವಲ್ಪ ಬೇಜಾರಾಗಿತ್ತು ಅಂದರೆ ಗೊತ್ತಿತ್ತು ಒಳಗಡೆ ಎಲ್ಲ ಬಿಡಲ್ಲ ಅಂತ ಹೇಳ್ಬಿಟ್ಟು. ಅಟ್ಲೀಸ್ಟ್ ಕಾಂಟ್ಯಾಕ್ಟ್ ನಂಬರು ಏನೋ ಸಿಗುತ್ತೆ, ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದ್ರು ಹೋಗ್ಬೋದು ಅಂತ ಹೇಳ್ಬಿಟ್ಟು ಕೇಳಿದ್ರೆ ಅಲ್ಲಿ ಎಲ್ಲೂ ಸಿಕ್ಕಿಲ್ಲ ನಮಗೆ, ಕಾಂಟ್ಯಾಕ್ಟ್ ನಂಬರು ಕೂಡ ಸಿಗಲಿಲ್ಲ. ನೋಡೋಣ, ಆದಷ್ಟು ನಾನು ಟ್ರೈ ಮಾಡ್ತೀನಿ. ನನಗೆ ಹೋಗೋಕೆ ತುಂಬ ಇಷ್ಟ. ಅಟ್ಲೀಸ್ಟ್ ಒಂದು ವೀಕೆಂಡ್ ಆದರೂ ಹೋಗ್ಬಿಟ್ಟು ಶೋ ನೋಡಬೇಕು ಅಂತ ಇಷ್ಟ ಇದೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವತ್ತಿನ ಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ತುಂಬಾ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ, ಅದರಲ್ಲೂ ಟಯರ್ಡ್ ಕೂಡ ಆಯಿತು. ನನಗೆ ಸ್ವಲ್ಪ ಕೋಲ್ಡು ಮತ್ತು ಹೆಡ್ಡೇಕ್ ಎಲ್ಲ ಇತ್ತು. ಸೊ ಹಾಗಾಗಿ ನನಗೆ ಜಾಸ್ತಿ ತಿರ್ಗಾಡೋಕ್ಕಾಗಲಿಲ್ಲ ಬಿಸಿಲಲ್ಲಿ. ಸೊ ಹೋಲ್ ಡೇ ಚೆನ್ನಾಗಿನೇ ಸ್ಪೆಂಡ್ ಮಾಡಿದ್ವಿ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಜಸ್ಟ್ ನೋಡಿ, ಜಸ್ಟ್ ಬಂದು ಫ್ರೆಶ್ ಅಪ್ ಆಗಿದ್ದೀನಿ, ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡ್ತೀನಿ, ಮಲಗ್ತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆಗುತ್ತೆ. ಆಲ್ಮೋಸ್ಟ್ ನಿಮ್ಗೆ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.